ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ
ತಮಗೂ ಸ್ವಾಗತ ಗೌಡ್ರ.
ನಾವು ಇವತ್ತು ನೇಪಾಳ ಮತ್ತು ಭಾರತದ ಸಂಬಂಧ ಹದಗೆಡ್ತಾ ಇರುವ ಬಗ್ಗೆ ಮಾತಾಡಬೇಕು. ನೇಪಾಳ ಹೇಳಿದೆ, ಒಂಥರ ವ್ಯಂಗ್ಯವಾಗಿ ಹೇಳಿದೆ, ಚೀನಾ ವೈರಸ್ಗಿಂತ ಭಾರತದಿಂದ ಬರ್ತಾ ಇರೋ ವೈರಸ್ ಬಹಳ ಅಪಾಯಕಾರಿ ಅಂತ ಒಂದು ಮಾತು. ಇನ್ನೊಂದು, ಭಾರತದ ಕೆಲವು ಭಾಗಗಳನ್ನು, ಅಂದರೆ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಚೀನಾ ವಿರುದ್ಧದ ಯುದ್ಧದಲ್ಲಿ ವಶಪಡಿಸಿಕೊಂಡ ಭಾಗಗಳನ್ನು ಸೇರಿಸಿ ನೇಪಾಳ ಹೊಸ ಭೂಪಟವನ್ನು ನಿರ್ಮಿಸಿ ಅದಕ್ಕೆ ಸಂಸತ್ನಲ್ಲಿ ಅನುಮೋದನೆಯನ್ನು ಕೂಡ ಕೊಟ್ಟಿದೆ. ಈ ಎರಡು ವಿಷಯಗಳನ್ನು ಇಟ್ಟುಕೊಂಡು ನಾವು ನೋಡುವಾಗ ಎಲ್ಲಿ ಇದು ವಿಫಲವಾಗ್ತಿರುವುದು ನಮ್ಮ ಭಾರತದ ವಿದೇಶಾಂಗ ನೀತಿ?
ಒಂದು ಗೌಡ್ರೆ, ಭಾರತದ ವಿದೇಶಾಂಗ ನೀತಿಗೆ ಒಂದು ಸುದೀರ್ಘವಾದ ಇತಿಹಾಸ, ಸ್ವಾತಂತ್ರ್ಯ ನಂತರ ಅದಕ್ಕೆ ಬೆಳೆಸ್ಕೊ ಬಂದಿದ್ದು, ಅದನ್ನ ಮಾತಾಡೋಣ. ಅದರ ಜೊತೆಗೆ ನೇಪಾಳದಂಥ ಒಂದು ಪುಟ್ಟ ರಾಜ್ಯ ಭಾರತದ ವೈರಸ್ ಅಂತ ಹೇಳುವಂಥ ದಾಸ್ಟ್ಯ ಬಂದಿತ್ತು. ಅದರ ಜೊತೆಗೆ ಈ ನೀವು ಪ್ರಸ್ತಾಪ ಮಾಡಿದ ಮೂರು ಪ್ರದೇಶಗಳು ನನ್ನವು ಅಂತ ಹೇಳುವಂಥ ದಾಸ್ಟ್ಯ ನೇಪಾಳಕ್ಕೆ ಬಂದಿದೆ. ಇದು ಭಾಳ ಸ್ಪಷ್ಟವಾವುದು ಅಂದರೆ ನೇಪಾಳ ಭಾರತ ವಿರೋಧಿ ನೀತಿಯನ್ನು ಭಾಳ ಸ್ಪಷ್ಟವಾಗಿ ಅನುಸರಿಸ್ತಾ ಇದೆ. ಅದು ಸಂಪೂರ್ಣವಾಗಿ ಚೀನಾ ಕಡೆಗೆ ವಾಲಿದೆ. ಅದಕ್ಕೆ ಒಂದು ಕಾರಣ ಈಗ ನೇಪಾಳದಲ್ಲಿರುವ ಕಮ್ಯುನಿಸ್ಟ್ ಸರ್ಕಾರ ಕೂಡ, ಅವನು Sharma Oli is communist communist ಸರ್ಕಾರ ಇರೋದು ಒಂದು ಕಾರಣ. ಆದರೆ ಇದಿಷ್ಟೇ ಅಲ್ಲ, ಒಂದು ಇವತ್ತಿನ ನಮ್ಮ ಸರ್ಕಾರದ ವಿದೇಶಾಂಗ ನೀತಿಯ ವೈಫಲ್ಯ, we failed. Modi ಸರ್ಕಾರ ಸ್ಪಷ್ಟವಾಗಿ ನಮ್ಮ ಪರಂಪರಾಗತವಾಗಿ ನಾವು ನಡೆಸಿಕೊಂಡ ವಿದೇಶಾಂಗ ನೀತಿಯನ್ನು ವಿದೇಶಾಂಗ ನೀತಿಯನ್ನು ಬದಲಿಸುವುದಕ್ಕೆ ಹೋಗಿ ಗಣಪತಿ ಮಾಡೋಕ್ಕೆ ಹೋಗಿ ಅದರ ಅಪ್ಪನ ಮಾಡಿಬಿಟ್ಟಿದೆ. ಈಗ ಗಣಪತಿ ಅಲ್ಲ, ಅವನ ಅಪ್ಪ ಇದ್ದಾನೆ, ಶಿವಲಿಂಗ ಇದೆ, ಆ ಲೆವೆಲಿಗೆ ಬಂದುಬಿಟ್ಟಿದೆ. ಇದು ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಂದ ತಕ್ಷಣ ಇದು ಪ್ರಾರಂಭ ಆದದ್ದು. ನೇಪಾಳದ ಜೊತೆ ಕಾಲ ಕೆದರಿ ಜಗಳ ಮಾಡೋಕ್ಕೆ ಹೋದರು. ಇವ್ರು ಏನು ಅಂದ್ಕೊಂಡಿದ್ರು, ನನಗೆ ಐವತ್ತಾರು ಹೆಜೆ ಐವತ್ತಾರು ಇಂಚ್ ಇದೆ, ಅವನಿಗೆ ಅಮಿತ್ ಶಾಗೆ ಎಷ್ಟು ಐವತ್ತಾರು ಜಾಸ್ತಿ, ಹೊಟ್ಟೆ ಜಾಸ್ತಿ ಇದೆ ಅವರಿಗೆ, ಇಷ್ಟು ಎದೆ ಇದೆ, ಜಾಡಿಸ್ಬಿಡೋಣ ನೆತ್ತರಿಕೆ. ಈ ಹೆದರಿಸುವ ಪ್ರವೃತ್ತಿ ಇವರ ರಾಜಕಾರಣ. ಬಟ್ ವಿದೇಶಾಂಗ ನೀತಿಲಿ ಹಂಗೆ ನಡೆಯಲ್ಲ. ಸಣ್ಣ ರಾಜ್ಯ ಇರಲಿ, ದೊಡ್ಡ ರಾಜ್ಯ ಇರಲಿ, ಸಣ್ಣ ದೇಶ ಇರಲಿ, ಸಣ್ಣ ಅಲ್ಲಿ ಕೊಡಕೊಳ್ಳುವಿಕೆ, ಮಾತುಕತೆ ಇನ್ನೊಂದೆಲ್ಲ ಇರ್ತದೆ, ಭಾಳ ಗೌರವ ಕೊಡ್ಬೋದು. ಇವ್ರು ಏನೂ ಇಲ್ಲ, ಬುಲ್ಡೋಸ್ ಮಾಡೋಕ್ಕೆ ಹೋದರು. ಯಾವುದೋ ಒಂದು ಸಣ್ಣ ಕಾರಣವನ್ನು ಇಟ್ಟುಕೊಂಡಂಥ ಇಂಡಿಯಾ ಸರ್ಕಾರ, ಭಾರತ ಸರ್ಕಾರ ಯು ಸಿ, ನೀವು ನೇಪಾಳಕ್ಕೆ ಕಳುಹಿಸಬೇಕಾದಂಥ ಪೆಟ್ರೋಲಿಯಂ ಉತ್ಪನ್ನಗಳು ಎಲ್ಲವನ್ನ ನಿಲ್ಲಿಸ್ಬಿಡ್ತು. ಆವತ್ತಿನ ದಿನ ನೇಪಾಳದ ಜನ ಅನುಭವಿಸಿದ್ದಿದೆಯಲ್ಲ, ನೋವಿದೆಯಲ್ಲ, ಅದು ಸಾವಿರಾರು ವರ್ಷಗಳ ಭಾರತದ ಜೊತೆಗಿನ ಮಧುರ ಬಾಂಧವ್ಯಕ್ಕೆ ಹುಳಿ ಹಿಂಡುವಂತೆ ಮಾಡಿತು. ನೋಡಿ, ನೇಪಾಳ ಹಿಂದೂ ರಾಷ್ಟ್ರ ಆಗಿದ್ದು, ಅಲ್ಲಿ ಅರಸರು ಇರುವವರೆಗೆ ಅದು ಹಿಂದೂ ರಾಷ್ಟ್ರನೇ. ನಂತರ ಅಲ್ಲಿ ಸಂವಿಧಾನ ಬಂದು ಜನತಂತ್ರ ಬಂದ ಮೇಲೆ ಹಿಂದೂ ರಾಷ್ಟ್ರ ಬದಲಾಯಿತು. ಆದರೆ ಅಲ್ಲಿ ಅತಿ ಹೆಚ್ಚು ಸಂಖ್ಯೆ, ಪ್ರತಿಶತ ತೊಂಬತ್ತಕ್ಕಿಂತ ಜಾಸ್ತಿ ಹಿಂದೂಗಳಿದ್ದಾರೆ. ಅವರೇ ಇಂಡಿಯಾದ ಮೇಲೆ ತಿರುಗಿ ಬೀಳುವಂತೆ ಆಯಿತು. ಅದಕ್ಕೆ ಕಮ್ಯುನಿಸ್ಟ್ ಸರ್ಕಾರ ಬಂದಿದ್ದು ಕಾರಣ. I don't deny that. Communist ಅಲ್ಲಿಯ ಕಮ್ಯುನಿಸ್ಟು ಸದಾ ಭಾರತ ವಿರೋಧಿ ನೀತಿಯನ್ನೇ ಅನುಭ ಅನುಸರಿಸ್ತಾ ಬಂದವರು. ಇನ್ನು ಓಲಿ ಕೂಡ ಅಷ್ಟೇ, ಮೊದಲೊಬ್ಬರಿದ್ದರು, ಅವ್ರ ಹೆಸರು ಮರೆತು, ಅವರು ಕೂಡ ಅಷ್ಟೇ, ಅದು ಬೇರೆ. ಆದರೆ ಇಲ್ಲಿ ಕಾಣ್ತಾ ಇರುವುದು ಭಾರತದ ವೈಫಲ್ಯ, ವಿದೇಶಾಂಗ ನೀತಿಯ ವೈಫಲ್ಯ. ಆ ಒಂದು ನೇಪಾಳದಂಥ ಒಂದು ರಾಷ್ಟ್ರವನ್ನು ಹಿಂದೂ ರಾ ಇವ್ರು ಕೊಚ್ಕೋತಾರೆ, ಹಿಂದೂಗಳಿಗೆ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ. ನಿಜವಾದ ಹಿಂದೂಗಳ ಇವರು, ಬದನೆಕಾಯಿ ಹಿಂದೂಗಳು ಕಂಡ್ರೆ ಅವರನ್ನು ವಿಶ್ವಾಸಕ್ಕೆ ತಗೊಳ್ದೇನೆ ನಮ್ಮ ಅತಿ ಆಪ್ತ ರಾಷ್ಟ್ರ ಅದು. ನೀವು ನೇಪಾಳಕ್ಕೆ ಹೋದರೆ ಗೊತ್ತಾಗುತ್ತೆ ನಿಮಗೆ, ಭಾರತ ನೇಪಾಳದ ಗಡಿಯಲ್ಲಿ ನಿಮ್ಗೆ ವೀಸಾನೂ ಬೇಕಾಗಿಲ್ಲ, ಪಾಸ್ಪೋರ್ಟು ಇಲ್ಲ, ಒಂದು ಚೀಟಿ ಬರ್ಕೊಡ್ತಾರೆ. ನಾನು ಹೋಗಿದ್ದೇನೆ ಹಲವು ಸಲ ನೇಪಾಳಕ್ಕೆ ಹೋಗಿದ್ದೆ. ನೀವು ಅಲ್ಲಿ ಹೋದರೆ ಯಾವುದೋ ಪುರಾತನ ಭಕ್ತಪುರ ಅಂತ ಒಂದು ಊರಿದೆ, ಅದು ಬರೀ ದೇವಸ್ಥಾನಗಳು ಅಲ್ಲಿರೋದೇ ಅಷ್ಟು. ನೀವು ನೇಪಾಳದ ಕಠ್ಮಂಡುವಿನಲ್ಲಿರುವ ಪಶುಪತಿನಾಥ ದೇವಸ್ಥಾನ, ಆ ಪಶುಪತಿನಾಥ ದೇವಸ್ಥಾನಕ್ಕೆ ಪೂಜಾರಿಗಳು ನಮ್ಮ ಉತ್ತರ ಕನ್ನಡದ ಗೋಕರ್ಣ ಮತ್ತು ಉಡುಪಿಯವರು ಚೇಂಜ್ ಆಗ್ತಾರೆ. ಈ ರೀತಿ ಸಂಪರ್ಕ ಇರುವಂಥ ದೇಶ ಅವರು ತಿರುಗಿ ಬಿದ್ರಲ್ಲ ಸ್ವಾಮಿ, ಉಗಿಯಕ್ಕೆ ಶುರು ಮಾಡಿದ್ರಲ್ಲ ಸ್ವಾಮಿ, ನಿಮಗೆ ವೈರಸ್ ಅಂದ್ರಲ್ಲ ಸ್ವಾಮಿ, ಚೀನಾ ಇಟ್ಲಿ ವೈರಸ್ಗಿಂತ ನೀವು ಅಯೋಗ್ಯರು ಅಂದಮೇಲೆ ಎಲ್ಲೋಯ್ತು ಐವತ್ತಾರು ಇಂಚದೆ, ಎಲ್ಲೋಯ್ತು ನಿಮ್ಮ ಬೆದರಿಕೆ ರಾಜಕಾರಣ? ನಿಮಗೆ ವಿದೇಶಾಂಗ ನೀತಿ ಕನಿಷ್ಠ ಜ್ಞಾನ ತಿಳುವಳಿಕೆ ಇಲ್ಲ ಅನ್ನೋದನ್ನು ಇದು ತೋರಿಸ್ಕೊಡುತ್ತೆ. ಎಸ್ ಎಸ್
ನಮಗೆ ಚೀನಾ ನಮ್ಮ ಮೇಲೆ ತಂತಾನೆ ಕತ್ತಿ ಮಸೀತಾ ಇರುವಂಥದ್ದು, ಅದು ಬಹಳ ಕೂಲಾಗಿ ಎಲ್ಲ ಕೆಲಸವನ್ನು ಮಾಡುತ್ತೆ. ಇನ್ನೊಂದು ಕಡೆ ನಾವು ಅಮೇರಿಕವನ್ನು ಬಹಳ ಏನು ಗಟ್ಟಿಯಾಗಿ ನಂಬುವ ಸ್ಥಿತಿಯಲ್ಲಿಲ್ಲ. ಇಂಥ ಸ್ಥಿತಿಯಲ್ಲಿ ನಾವು ನಮ್ಮದೇ ಪಕ್ಕದ ಮತ್ತೆ ನಮ್ಮದೇ ಮನೋಭಾವ ಇದ್ದಂಥ ಒಳ್ಳೆಯ ಮನೋಭಾವ ಇದ್ದಂಥ ಜನರು ಏನಿದ್ರಲ್ಲ ಅಂಥ ದೇಶದ ಜೊತೆಗೆ ಇಂಥದ್ದೊಂದು ಸುಮ್ಮನೆ ವೈರತ್ವ ಕಟ್ಟುಕೊಳ್ಳೋಕೆ ಹೊರಟಿದ್ದೀವಲ್ಲ, ಇದು ಎಲ್ಲಿಗೆ ತಲುಪುತ್ತೆ?
ನೋ, ಏಷ್ಯಾದಲ್ಲಿ ನಮಗೆ ಯಾರೂ ಸ್ನೇಹಿತರಿಲ್ಲ, ವಿಶ್ವದಲ್ಲೂ ಕೂಡ ನಮ್ಮ ಸ್ನೇಹಿತರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಯಾಕೆ ನಮಗೆ ಸ್ನೇಹಿತರ ಕಾರಣ? ನೀವು ಏಷ್ಯಾದ ರಾಜಕಾರಣ ಪರಿಸ್ಥಿತಿ ಬೇರೆ ಇದೆ, ವಿಶ್ವದ ಪರಿಸ್ಥಿತಿ ಬೇರೆ ಇದೆ. ಮೋದಿ ಸರ್ಕಾರ ಬಂದ ಮೇಲೆ ನಾವು ಬಾಂಗ್ಲಾದೇಶದಂಥ ಬಾಂಗ್ಲಾದೇಶ ಸ್ನೇಹವನ್ನು ಕಳ್ಕೊಂಡ್ವಿ, ನಮಗೆ ಗೊತ್ತಿದೆ, we lost Bangladesh. China ಹೇಗೋ ನಮ್ಮ ಸ್ನೇಹಿತ ಅಲ್ಲ, ಪಾಕಿಸ್ತಾನ ಹೇಗೂ ನಮ್ಮ ಸ್ನೇಹಿತ ಅಲ್ಲ, ಶ್ರೀಲಂಕಾವನ್ನು ಈಗಾಗಲೇ ಸ್ನೇಹವನ್ನು ಕಳ್ಕೊಂಡಿದ್ದೀವಿ.
ನಮ್ಮ ಸುತ್ತ ಯಾರೂ ನಮಗೆ ಸ್ನೇಹಿತರಿಲ್ಲ. ಅದು ಬಿಟ್ಟರೆ ನಮಗೆ ಗಲ್ಫ್ನಲ್ಲಿರುವ ಸ್ನೇಹಿತರನ್ನು ಮುಸ್ಲಿಂ ವಿರೋಧದ ಮೂಲಕ ಕಳ್ಕೊಂಡೆ. ಕೋಮುವಾದಿ ಇರ ಭಾರತಕ್ಕೆ ವಿಶ್ವದಲ್ಲಿ ಇದ್ದ ಗೌರವ ಇದೆಯಲ್ಲ, ನಮ್ಮ ಹತ್ರ ದುಡ್ಡಿದೆಯೋ ಇಲ್ಲೋ ಬಿಡ್ರಿ, ವಿಶ್ವದಲ್ಲಿ ನಮಗೊಂದು ಗೌರವ ಇದ್ದಿದ್ದು ನಮ್ಮ ಸೆಕ್ಯುಲರಿಸಮ್ ಬಗ್ಗೆ. ಇಡೀ ವಿಶ್ವ ಗಾಂಧಿಗಾಗಿ ನಮ್ಮನ್ನು ಗೌರವಿಸ್ತಿತ್ತ ಹೊರತು ಗೋಡ್ಸೆಗಾಗಿ ಅಲ್ಲ. ದೇಶ ರಿಪ್ರೆಸೆಂಟ್ ಆಗಿದ್ದು ಗಾಂಧಿ ತತ್ವದ ಮೂಲಕ. ಗಾಂಧಿ ಎಲ್ಲೆಡೆಗೆ ವಿಶ್ವದ ಬೇರೆ ಬೇರೆ ದೇಶಗಳಲ್ಲಿ ಗಾಂಧಿಯ ಸತ್ಯ, ಅಹಿಂಸೆಯಂಥ ತತ್ವಗಳಾಗ್ತಾ ಭಾರತಕ್ಕೆ ಗೌರವ ಬರ್ತಾ ಹೋಗಿತ್ತು. ಇವರು ಗೋಡ್ಸೆವಾದಿಗಳು ಬಂದ ತಕ್ಷಣ ಗೋಡ್ಸೆವಾದ ದೇಶದ ಒಳಗಡೆ ಯುಸಿ ಅದು ಬಿತ್ತಲಾಯಿತು. ಗೋಡ್ಸೆ ದೇವಸ್ಥಾನಗಳು ಬಂದು ಇದೆಲ್ಲ ಸುದ್ದಿಗಳು ಇವತ್ತು ವಿಶ್ವದಲ್ಲಿ ಏನಾಗುತ್ತೆ, ಎಲ್ಲರಿಗೂ ತಲುಪೋದು ಭಾಳ ಈಸಿ. ಇಲ್ಲಿ ಈ ರೀತಿ ಕೋಮುವಾದ ಬೆಳೀತಾ ಇದ್ದಾಗೆ ವಿಶ್ವದ ಬಹುತೇಕ ರಾಷ್ಟ್ರಗಳು ಎಚ್ಚರಗೊಂಡು, ಅಮೇರಿಕಾ ಎಚ್ಚರಗೊಂಡಿತು, ಸಂಸತ್ನಲ್ಲಿ ಏನಾಯಿತು ಅಂತ ಗೊತ್ತಿದೆ, ಯುರೋಪಿಯನ್ ರಾಷ್ಟ್ರಗಳು ಎಚ್ಚೆತ್ತುಕೊಂಡು, C I A N R C ಬಂದ ಮೇಲೆ ಭಾರತಕ್ಕಿರುವ ಗೌರವ ಮಣ್ಣಾಗ್ತಾ ಹೋಯಿತು. ವಿಶ್ವದ ಬಹುತೇಕ ರಾಷ್ಟ್ರಗಳು ಭಾರತದಿಂದ ದೂರ ಸರಿಯೋದಕ್ಕೆ ಶುರು ಮಾಡಿದ್ವು. ಯಾಕೆಂದರೆ ವಿದೇಶಾಂಗ ನೀತಿ ಅಂದರೆ ರಾಮ ಭಜನೆ ಮಾಡ್ದಂಗಲ್ಲ ಸ್ವಾಮಿ, ಅಲ್ವಾ? ವಿದೇಶಾಂಗ ನೀತಿ ಅಂದರೆ ದೇವ್ರ ಪೂಜೆ ಮಾಡ್ದಂಗಲ್ಲ ಸ್ವಾಮಿ. ವಿದೇಶಾಂಗ ನೀತಿ ಅಂದರೆ ಜನಿವಾರದ ಬ್ರಹ್ಮಗಂಟು ಹಿಡ್ಕೊಂಡು ಗಾಯತ್ರಿ ಜಪ ಮಾಡ್ದಂಗಲ್ಲ ಸ್ವಾಮಿ. ವಿದೇಶಾಂಗ ನೀತಿ ಅದನ್ನು ಬೆಳೆಸ್ಕೊಂಡು ಬಂದಿರಲಾಗ್ತದೆ. ಅದರ ನೆಹರು ಕಾಂಟ್ರಿಬ್ಯೂಷನ್ ಇದೆ, ಕಾಂಗ್ರೆಸ್ ಕಾಂಟ್ರಿಬ್ಯೂಷನ್ ಇದೆ. ನೀವು ನಾವು ನೆಹರು ಮಾಡಿದ್ದೆಲ್ಲ ಬದಲು ಮಾಡ್ತೀವಿ ಅಂದ್ಕೊಂಡು ಹೋಗ್ಬಿಟ್ಟು ಎಲ್ಲ ಮುಳುಗಿಸ್ಬಿಟ್ಟು ಆಯಿತಾ. ಈಗ ನಿಜವಾಗಿ ನಾವು ರಾಮ ಭಜನೆ ಮಾಡುವ ಲೆವೆಲಿಗೆ ನಮ್ಮನ್ನು ತಂದಿಟ್ಟಿದ್ದಾರೆ. ನಮ್ಗೆ ಸ್ನೇಹಿತರೇ ಇಲ್ಲ, ನನಗೆ ದುಃಖ ಆಗುತ್ತೆ. ನಾನು ದೇಶಪ್ರೇಮಿ, ಇಂಡಿಯಾ ನಂದು ಕಂಟ್ರಿ, ಇಂಡಿಯಾ ನಮ್ಮದು ಕಂಟ್ರಿ. ಈ India B J P R S S ಚಡ್ಡಿಗಳದ್ದು ಮಾತ್ರ ಅಲ್ಲ, ನಮ್ಮೆಲ್ಲರ ಈ ದೇಶ ವಿಶ್ವದ ಎಲ್ಲ ಕಡೆ ತಲೆ ತಗ್ಸೋಕಾಗ್ತಾ ಇದೆಯಲ್ಲ. ನಮ್ಮ ಸ್ನೇಹಿತರು ಒಬ್ಬರಿಂದ ಒಬ್ಬರು ದೂರ ಹೋಗ್ತಿದ್ದಾರೆ. ನೇಪಾಳದಂಥ ನೇಪಾಳ ಕಂಟ್ರಿ ಸಾಂಸ್ಕೃತಿಕವಾದ ಸಂಬಂಧ ಇದೆ, ಧಾರ್ಮಿಕವಾದ ಸಂಬಂಧ ಇದೆ, ಸಾಮಾಜಿಕವಾದ ಸಂಬಂಧ ಇದೆ. ಇಂತಹ ಒಂದು ದೇಶ ನಮ್ಮ ವೈರಸ್ ಅಂತ, ಭಾರತದ ವೈರಸ್ ಅಂತ ಪಾರ್ಲಿಮೆಂಟ್ನಲ್ಲಿ ಇವ್ರು ಯಾರೋ ನಮ್ಮ ಚಿಲ್ಟು ಪುಟ್ಟು ಬಿ ಜೆ ಪಿಯವ್ರು ಯಾರೋ ಹೇಳ್ತಾರಲ್ಲ, ಹಂಗಲ್ಲ ಅದು. ಪಾರ್ಲಿಮೆಂಟ್ಲಿ ಪ್ರೈಮ್ ಮಿನಿಸ್ಟರ್ ಹೇಳ್ತಾರಲ್ರಿ. ಈ ಸ್ಥಿತಿಗೆ ತಂದಿಟ್ರಲ್ಲಪ್ಪ ನಮ್ಮ ದೇಶನ ನೀವು, ನಮ್ಮನ್ನು ಮುಳುಗ್ತಿದ್ದೀರಲ್ಲ ಸ್ವಾಮಿ. ಇಂಗ್ಲೆಂಡ್ನ ಅಪೋಸಿಷನ್ ಪಾರ್ಟಿಯವ್ರ ಬಾಯಿ ಬಂದಂಗೆ ಉಗಿತಾರಲ್ರಿ ನಮಗೆ. ಐರೋಪ್ಯ ಪಾರ್ಲಿಮೆಂಟುನಲ್ಲಿ ಡಿಸಿಷನ್ ತಗೊಳಕ್ಕೆ ಹೋಗ್ತಾರಲ್ರಿ. ಹ್ಯೂಮನ್ ರೈಟ್ಸ್ ಆಯೋಗ ವರ್ಲ್ಡ್ದು ಅದು ನಮ್ಮನ್ನು ಉಗಿತಿದೆಯಲ್ರಿ. ಪತ್ರಿಕಾ ಸ್ವಾತಂತ್ರ್ಯ ಮುಳುಗೋಯ್ತಲ್ರಿ, ಮುಳುಗೋಯ್ತು. ನಾವು ಯಾವ ಸ್ಥಾನಕ್ಕೆ ಬಂದು ನಿಂತ್ಕೊಂಡ್ರಿ? ಸ್ವಾತಂತ್ರ್ಯ ನಿಲ್ವಲ್ರಿ. ನಮ್ಮ ದೇಶ ಮುಳುಗಿಸ್ಬಿಟ್ರಲ್ರಪ್ಪ ತಗೊಂಡು ಹೋಗ್ಬಿಟ್ಟು ನೀವು. ನಮ್ಮನ್ನೆಲ್ಲ ತಗೊಂಡೋಗ್ಬಿಟ್ಟು ದೇವಸ್ಥಾನದ ಗರ್ಭಗುಡಿ ಒಳಗಡೆ ಗಂಟೆ ಹೊಡಿಯೋಕೆ ನಿಲ್ಲಿಸ್ತಿದ್ರಲ್ಲಪ್ಪ.
What is this ವಿದೇಶಾಂಗ ನೀತಿ? ನಿಮ್ಗೇನೂ ಗೊತ್ತಿಲ್ಲ ನೋಡಿ. ವಿದೇಶಾಂಗ ನೀತಿಯನ್ನು ಬಲ್ಲವರನ್ನು ಇವ್ರು ದೂರ ಇಡ್ತಾರೆ. ಇವ್ರು ನೋಡ್ತಾ ಹೋಗಿ ಆರ್ಥಿಕ ನೀ ಎಂತೆಂಥವ್ರು ಹೋದರು ರಿಸರ್ವ್ ಬ್ಯಾಂಕಿಂದ ಹೋಗ್ಬಿಟ್ಟು, ದಾಸರು ಪುಂಗಿ ಊದವರೆಲ್ಲ ಬಂದು ಈಗ ರಿಸರ್ವ್ ಬ್ಯಾಂಕಲ್ಲಿ ಕೂತ್ಕೊಂಡಿದ್ದಾರೆ. ನಿಮ್ಮ ಸುತ್ತಲೂ ಆರ್ಥಿಕ ತಜ್ಞರಿಲ್ಲ. ನಿರ್ಮಲಾ ಸೀತಾರಾಮನ್ ಅಂತ ಈರುಳ್ಳಿ ಬಗ್ಗೆ ಮಾತನಾಡುವವಳು ಮಹಾನ್ ದುರಹಂಕಾರ. ನಾನು ಇಂಡಿಯಾದ ರಾಜಕೀಯದಲ್ಲಿ ಅಂಥ ದುರಹಂಕಾರದ ಒಬ್ಬ ವಿತ್ತ ಸಚಿವರನ್ನು ನಾನು ನನ್ನ ಕರಿಯರ್ನಲ್ಲಿ ನೋಡಿಲ್ಲ. ದುರಹಂಕಾರದ ಹೆಣ್ಣು ಮಗಳು ಅವಳು. ಅವಳಿಗೆ ಶ್ರೇಷ್ಠತೆಯ ಭ್ರಮೆ ಇದೆ, ಜಾತಿಯ ಶ್ರೇಷ್ಠತೆ, ನಾನು ಬ್ರಾಹ್ಮಣರು ಅಂತ, ನನ್ನ ಬಿ ಜೆ ಪಿ ಅಂತ ಶ್ರೇಷ್ಠತೆ. ಇವಳ ಶ್ರೇಷ್ಠತೆಯ ಭ್ರಮೆಯಲ್ಲಿ ದೇಶದ ಆರ್ಥಿಕತೆಯನ್ನು ನಾಶಪಡಿಸಿದಾಳೆ ಅವಳು, ಮುಳುಗಿಸಿದಾಳೆ ಅವಳು. ಆರ್ಥಿಕತೆ ಮನಮೋಹನ್ ಸಿಂಗ್ ಆದ ಆರ್ಥಿಕ ತಜ್ಞರಾಗಿದ್ದರು ಇವರು. ಮೋದಿ ಸಾಹೇಬ್ರಿಗೆ ಏನು ಪಾಪ ಆರ್ಥಿಕತೆ ಏನು ಗೊತ್ತಾಗುತ್ತೆ? ಅವ್ರಿಗೆ ವ್ಯಾಪಾರ ವಹಿವಾಟು ಗೊತ್ತಿಲ್ಲ. ಗೊತ್ತಿದ್ದರೆ ಅದು ಚಹಾ ಮಾರಾಟ ಮಾಡ್ತಿದ್ರು ಅಂತಾರೆ. ಆವಾಗಿನ ಆರ್ಥಿಕತೆಗಿನ ಆರ್ಥಿಕತೆ ಹೆಚ್ಚಿಗೆ ಇದೆ. ಅದಕ್ಕೆ ಅವ್ರು ಬೋಂಡ ನೀವು ಮಾರಾಟ ಮಾಡಿ ಬದುಕಿ ಅಂತ ಹೇಳ್ಬಲ್ಲು. ಅವರಿಗೆ ಆರ್ಥಿಕತೆ ಅಂದರೆ ಅಷ್ಟೇ ಅವ್ರದ್ದು. We are in that bad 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 situation ಗೌಡ್ರೆ, ಮುಳುಗೋಗೋ ಸಿಚುವೇಶನ್ ಇದ್ದೀವಿ. ನನಗೆ ಈ ನೇಪಾಳದ ಸ್ಟೇಟ್ಮೆಂಟ್ ನೋಡಿ ನನ್ನ ನನಗೆ ಒಳಗಡೆ ಕುದೀತಾ ಇದೆ. ನಮಗೆ ಗಲ್ಫ್ ರಾಷ್ಟ್ರಗಳು ಬಾಗಿಲು ಮುಚ್ತಾವೆ, ಅದು ಕುದೀತಾ ಇದೆ. ಬಲ್ಲಿ ಲಕ್ಷಾಂತರ ಜನ ಗಲ್ಫ್ನಲ್ಲೂ ಎಪ್ಪತ್ತೆಂಬತ್ತು ಲಕ್ಷ ಜನ ಬಂದರೆ ಅವ್ರಿಗೆ ಅನ್ನ ನೀರು ಕೊಡೋರು ಯಾರಿಲ್ಲಿ? ಇಲ್ಲಿರುವವ್ರಿಗೆ ಅನ್ನ ನೀರು ಇಲ್ವಲ್ರಿ? ಅವ್ರು ಬದುಕು ಕಟ್ಕೊಂಡಿದ್ದಾರಲ್ಲ, ಅವ್ರ ಫ್ಯಾಮಿಲಿ ಇದೆಯಲ್ಲ, ಅವ್ರು ಎಲ್ರಿಗೆ ಕೆಲಸ ಕೊಡ್ತೀರಿ? ಅಯೋಧ್ಯೆಯಲ್ಲಿ ಕೂತ್ಕೊಂಡು ರಾಮ್ ಜಪ ಮಾಡಿಬಿಟ್ಟು ದಿನಕ್ಕೆ ಒಂದು ರೂಪಾಯಿ ಕೊಡ್ತೀರಾ ನೀವು? What actually what you are going to do to this great country, great civilization? ನಮ್ಮ ಅದ್ಭುತವಾದ ವಿದೇಶಾಂಗ ನೀತಿ, ನಮ್ಮ ಅದ್ಭುತವಾದ ಆರ್ಥಿಕ ನೀತಿ, ನಮ್ಮ ಆರ್ಥಿಕ ನೆಲೆಗಟ್ಟುಗಳು ಎಲ್ಲ ನಾಶಪಡಿಸ್ತಿದ್ದೀರಿ ನೀವು. That is the thing.
ನಾವು ನೀ ಇಲ್ಲಿ ಏನು ನಮ್ಮ ದೇಶದ ನೀತಿ ನಿರೂಪಣೆ ಸಂದರ್ಭದಲ್ಲಿ ಇವಾಗ ಆಗ್ತಾ ಇರೋ ದೊಡ್ಡ ನ್ಯೂನತೆ ಅಂದರೆ ತಜ್ಞ ಮನಸ್ಥಿತಿಗಳನ್ನು ದೂರ ಇಟ್ಟು ತಮಗೆ ಏನು ತೋಚಿದೆಯೋ, ತಮ್ಮ ಮನಸ್ಸಲ್ಲಿ ಏನಿದೆಯೋ ಅದನ್ನ ತಂದು ಇಲ್ಲಿ ತುರುಕುವಂಥದ್ದು ಕಾಣಿಸ್ತಾ ಇರೋ. ನಮಗೆ ನಾವು ನೋಡಿದ್ವಿ ಆರ್ಥಿಕ ಸಮಿತಿನಲ್ಲಿ ಮನಮೋಹನ್ ಸಿಂಗ್ ಅವರನ್ನ ಹೊರಗಿಟ್ಟಿದ್ದ ಸಂದರ್ಭ. ಇಂಥವ್ರು ಎಲ್ಲರೂ ಯಾರೂ ಬೇಕಾಗಿಲ್ಲ. ಈ ವಿದೇಶಾಂಗ ನೀತಿ ನಿರೂಪಣೆಯ ಸಂದರ್ಭದಲ್ಲೂ ಕೂಡ ಇಂಥದೇ ಕಾಣ್ತಾ ಇರುವಂಥದ್ದು.
ಒಂದು ಯೂಸುವಲಿ ವಿಶ್ವದ ಎಲ್ಲ ಡಿಕ್ಟೇಟರ್ಸ್ಗಳೇನಿರ್ತಾರೆ ನೋಡಿ, ಅವರು ಬುದ್ಧಿವಂತರ ವಿರೋಧಿಗಳಾಗಿರ್ತಾರೆ. ಅಂದರೆ ಡಿಕ್ಟೇಟರ್ಸ್ಗಳ ಒಳಗಡೆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಅನ್ನೋದಿರುತ್ತೆ. ನಾನು ದಡ್ಡ ಅಂತ ನನಗೆ ಗೊತ್ತಿರುತ್ತೆ, ನಾನು ದಡ್ಡ ಅಂತ ನನಗೆ ಗೊತ್ತಿಲ್ಲದಿದ್ದರೆ ಓಕೆ ನಡ್ಕೊಂಡು ಹೋಗ್ಬಿಡುತ್ತೆ. ನಾನು ಮೂರ್ಖ ಅಂತ ಗೊತ್ತಿರುತ್ತೆ, ನನಗೆ ಆರ್ಥಿಕತೆ ಗೊತ್ತಿಲ್ಲ ಅಂತ ಗೊತ್ತಿರುತ್ತೆ, ನನಗೆ ಸಾಮಾಜಿಕ ಸಂಘರ್ಷಗಳು ಗೊತ್ತಿಲ್ಲ ಅನ್ನೋದು ಗೊತ್ತಿರುತ್ತೆ, ನನಗೇನೂ ಗೊತ್ತಿಲ್ಲ ಅನ್ನೋದು ಗೊತ್ತಿರುತ್ತೆ. ಆವಾಗ ನಾನೇನು ಮಾಡ್ತೀನಿ? What I will do? ನೀವು ನೀವು ನೋಡ್ತಾ ನೀವು ಮಾಧ್ಯಮದಲ್ಲೇ ನೋಡಿ, ಕೆಲವು ಸಂಪಾದಕರುಗಳು ಕೆಲವರು ಏನು ಮಾಡ್ತಾರೆ ಗೊತ್ತಾ, ದಡ್ಡರನ್ನ ಮಾತ್ರ ಇಟ್ಕೊಂಡಿರ್ತಾರೆ. They want ತಮಗಿಂತ ಬುದ್ಧಿವಂತ ಬರ್ಕೂಡ್ದು ಅಂತ. ಯಾರಿಗೆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಕಾಡುತ್ತೋ, ಯಾರಿಗೆ ಇನ್ಸೆಕ್ಯೂರಿಟಿ ಕಾಡುತ್ತೋ ಅವರು ತಮ್ಮ ಸುತ್ತ ದಡ್ಡರನ್ನು ಮಾತ್ರ ಇಟ್ಟು, ತನಗಿಂತ ದಡ್ಡ ಇರಬೇಕು, ಇವನು ನನಗಿಂತ ಬುದ್ಧಿವಂತ ಕಾಚಕ ಮುಗಿಸ್ಬಿಡ್ಬೇಕಾದ್ರೆ ಬುದ್ಧಿವಂತ ಅವನು, ಬುದ್ಧಿವಂತರ ವಿರೋಧಿಗಳಾಗಿರ್ತಾರೆ. ಈ ರಿಸೈಮ್ ಇರುವುದೇನೆ, ಬಿ ಜೆ ಪಿ ಸಂಘ ಪರಿವಾರದವರು ಏನಿದ್ದಾರೆ ಅವರು ಬುದ್ಧಿವಂತರ ವಿರೋಧಿಗಳಾಗಿದ್ದಾರೆ. ಬುದ್ಧಿವಂತರನ್ನ ಅವರು ಬೂಜಿಗಳು, ಬುದ್ಧಿಜೀವಿಗಳು ಅಂತ ಕರೀತಾರೆ. ವೈಚಾರಿಕರನ್ನು ಅವರು ಬುದ್ಧಿಜೀವಿಗಳು. ಅದನ್ನು ಈ ಬೂಜಿಗಳು ಅನ್ನುವುದೇ ನೆಗೆಟಿವ್ ಆದ ಒಂದು ವಸ್ತ್ರವನ್ನಾಗಿ ರೂಪಿಸಲಾಗಿದೆ. ಅವ್ರನ್ನ ಹಾಗೆ ಕರೀತಾರೆ. ಅವರು ಯಾರು ಸೆಕ್ಯುಲರ್ ಇದ್ದಾರೋ ಅವ್ರನ್ನ ಬೂಜಿಗಳು ಅಂತ ಕರೀತಾರೆ, ಕಮ್ಯುನಿಸ್ಟರು ಅಂತ ಕರೀತಾರೆ. ಈ ಮೂಲಕ ಯಾರು ಆ ವಿಚಾರದಲ್ಲಿ ಆಳವಾದ ಜ್ಞಾನ ಇದೆಯೋ ಅವ್ರನ್ನೆಲ್ಲ ಸಾವಕಾಶವಾಗಿ ದೂರ ಇಡಲಾಗ್ತಾ ಇದೆ. ಒಂದೊಮ್ಮೆ ಯಾರೋ ಬುದ್ಧಿವಂತರು ಬಂದರೂ ಕೂಡ ಅವ್ರ ಬಾಯಿ ಮುಚ್ಚಲ. ಫಾರ್ ಎಕ್ಸಾಂಪಲ್, ವಿದೇಶಾಂಗ ಸಚಿವರು ಇತ್ತೀಚಿನ ದಿನಗಳಲ್ಲಿ ಮಾತಾಡಿದ್ದು ಕೇಳಿದ್ರೆ ನೀವು, ಜಯಶಂಕರ್ ಅವರು, ಎಸ್ is a ವಿದೇಶಾಂಗ ನೀತಿಯಲ್ಲಿ ಪರಿಗಣಿತರಾದವರು, ಇಲಾಖೆಯಲ್ಲಿದ್ದರು, ಜೆ ಎನ್ ಯುದಲ್ಲಿ ಕಲ್ತವರು ಅಲ್ವಾ, ಜವಾಹರ್ಲಾಲ್ ಅವ್ರನ್ನೇನೋ ತಗೊಂಡ್ರು. ಬಟ್ ಇತ್ತೀಚಿನ ದಿನಗಳಲ್ಲಿ ನಾನು ವಿದೇಶಾಂಗ ಸಚಿವರು ದೇಶಕ್ಕಿದ್ದಾರಾ ಇಲ್ವೋ ಅನ್ನೋ ಅನುಮಾನ ಬರ್ತಾ ಇದೆ. ಸ್ಲೋಲಿ ಅವ್ರನ್ನ ಬಾಯಿ ಮುಚ್ಚಿಸಲಾಗ್ತಾ ಇದೆಯೋ ಅಥವಾ ಅವರೇ ಮಾತಾಡ್ತಿಲ್ವೋ ಗೊತ್ತಿಲ್ಲ. ಸೊ ಹೀಗೆ ಒಂದು ದಡ್ಡರ ದೊಡ್ಡ ಗುಂಪು, ಗಾಂಪರು ಅಂತ ಕರೀತಾರೆ ಅದಕ್ಕೆ. ನಮ್ಮ ವೈ ಎನ್ ಕೆ ಕೂಡ ಗಾಂಪರು ಅಂತಿದ್ರು, ಕನ್ನಡ ಸಾಹಿತ್ಯ ಭಾಳ ಜನ ಗಾಂಪರು ಅಂತಾರೆ. ಇದೊಂದು ಗಾಂಪರ ಗುಂಪಾಗಿದೆ. ಅವರು ಬುದ್ಧಿವಂತರನ್ನೆಲ್ಲ ಸಿಸ್ಟಮೆಟಿಕ್ ಆಗಿ ದೂರ ಇಡ್ತಾ ಹೋಗ್ತಾರೆ. ಈ ಬಟ್ ನೀವು ಆರ್ಥಿಕ ನೀತಿ, ವಿದೇಶಾಂಗ ನೀತಿಗಳೇನಿವೆ ಅದು ಬಹುಪರಾಕ್ ಮೂಲಕ ನಡೆಯಲ್ಲ. ನೀವು ಎಲ್ಲೋ ಯಾವುದೋ ದೇಶಕ್ಕೆ ಹೋಗಿ ಬೃಹತ್ವಾದ ಸಮಾವೇಶ ಮಾಡಿಸ್ಬಿಟ್ಟು ಅಲ್ಲಿ ಜೈಕಾರ ಅಂದರೆ ವಿದೇಶಾಂಗ ನೀತಿ ಅಲ್ಲ. ವಿದೇಶಾಂಗ ನೀತಿ ಭಯದ ಮೂಲಕ ನಿಲ್ಲಲ್ಲ. ವಿದೇಶಾಂಗ ನೀತಿಗೆ ಒಂದು ಓವರಾಲ್ ಆದ ಸ್ಟ್ರಕ್ಚರ್ ಏನಿತ್ತೆ, ಭಾರತದ ಅಲಿಪ್ತ ನೀತಿಯಾಗಿತ್ತು ಅಲ್ವಾ. ಅಮೇರಿಕದ ಕಡೆಗೂ ಇರದ ರಷ್ಯಾದ ಕಡೆಗೂ ಒಂದು ಅಲುಪ್ತ ಅಲಿಪ್ತ ನೀತಿಯನ್ನು, ಅಲಿಪ್ತ ಕೂಟವನ್ನು ರಚಿಸಲಾಗಿತ್ತು. ನೆಹರು ರಚಿಸಿದ್ರು ಅದು. ನಾನ್ ಅಲೈನ್ ಮೂವ್ಮೆಂಟ್ ಅನ್ನೋದನ್ನು ವಿಶ್ವದಲ್ಲಿ ಪ್ರಾರಂಭಿಸಿದವರು ನೆಹರು. ಈ ಭಕ್ತರಿದಾರಲ್ಲ ಬಂದ್ಕಡೆ, ಅವರಿಗೆಲ್ಲ ಇದೆಲ್ಲ ಗೊತ್ತಾಗಲ್ಲ, ದಡ್ಡನ ಮಕ್ಕಳು. ಆ ಅಲಿಪ್ತ ನೀತಿ ನಾವು ಯಾವುದೇ ಕಡೆಗೆ ವಾಲದೆ ಇರಬೇಕು ಅಂತ. ಆದರೂ ಕೂಡ ನಮ್ಮ ಸರ್ವೈವಲ್ ಸಲುವಾಗಿ ಲೇಟೆಸ್ಟ್ ಸ್ಲೋಲಿ ರಷ್ಯಾ ಕಡೆಗೆ ನಾವು, ಯಾಕಂದರೆ ರಷ್ಯಾ ಮಿತ್ರ, ಇವತ್ತಿಗೂ ರಷ್ಯಾ ನಮಗೆ ಆತ್ಮೀಯವಾದ ಮಿತ್ರ, whatever it may be. America ಅಲ್ಲ, America is a too dangerous. ಅಮೇರಿಕಾದ ಮನಸ್ಥಿತಿ ಅನ್ನೋದು ಟ್ರಂಪ್ ಮನಸ್ಥಿತಿಯೇ ಆಗಿದೆ. ನನಗೆ ಟ್ರಂಪ್ ಮನಸ್ಥಿತಿ ಮತ್ತು ಮೋದಿ ಮನಸ್ಥಿತಿಯ ನಡುವೆ ಅಂತ ವ್ಯತ್ಯಾಸ ಕಾಣ್ತಾ ಇಲ್ಲ. ಅಥವಾ ಇವತ್ತಿನ ವಿಶ್ವ ನಾಯಕರುಗಳ ಮನಸ್ಥಿತಿ ಎಲ್ಲ ಒಂದೇ ಆಗಿದೆ. ಟ್ರಂಪ್ ಇರಲಿ, ಬೋರಿಸ್ ಜಾನ್ಸನ್ ಇರಲಿ, ಪುಟಿನ್ ಇರಲಿ, ಮೋದಿ ಇರಲಿ, ಎಲ್ಲರೂ ಕೂಡ ಒಂದೇ ಮನಸ್ಥಿತಿಯ ಜನ ಆಗಿದ್ದಾರೆ. There is a one part, ಇದು ಇದು ಒಂದು ಪಾರ್ಟ್. ಆದರೆ ವಿದೇಶಾಂಗ ರೀತಿಯಲ್ಲಿ ನಾವು ನಮ್ಮ ಏಷ್ಯಾ ಖಂಡದ ರಾಷ್ಟ್ರಗಳಲ್ಲಿ ಸ್ನೇಹಿತರನ್ನು ಕಳ್ಕೊಂಡಿದ್ದು, ಗಲ್ಫ್ನಲ್ಲಿ ಸ್ನೇಹಿತರು ಕಳ್ಕೊಂಡಿದ್ದು. ಸೊ ಅದು ಬಿಟ್ಟರೆ ಈಗ ನಮಗೆ ನಿಜವಾದ ಸ್ನೇಹಿತರು ಯಾರು ಅಂತ ಆಲೋಚನೆ ಮಾಡಬೇಕಾದ ಸ್ಥಿತಿಯಲ್ಲಿದ್ದೀವಿ. ರಷ್ಯಾ ಕೂಡ ಮೊದಲಿನಂತೆ ನಮ್ಮ ಜೊತೆಗಿಲ್ಲ, because ನಾವು ಅಮೇರಿಕಾದ ಕಡೆ ವಾಲಿದ್ದೀವಿ. ಬಟ್ ಅಮೇರಿಕಾದ ಕಡೆ ನಾವು ವಾಲಿದ್ರೆ ಈ ಟ್ರಂಪ್ ಅಡ್ಮಿನಿಸ್ಟ್ರೇಷನ್ ಇರೋವರೆಗೆ ನಮ್ಗೆ ಉಳುಗಾಲ ಇಲ್ಲ, ಇಂಡಿಯಾದವ್ರಿಗೆ ಉಳುಗಾಲ ಇಲ್ಲ ಅಲ್ವಾ? ಈಗಾಗಲೇ ಭಾರತೀಯ ಕೆಲಸಗಾರ ಇವ್ರನ್ನ ವಾಪಸ್ ಕಳಿಸೋ ಬಗ್ಗೆ, ಎಚ್ ಒನ್ ವೀಸಾ ಬಗ್ಗೆ ಎಲ್ಲ ನಡೀತಾ ಇದೆ. That's deeper ಸಬ್ಜೆಕ್ಟ್ಗಳು. ಸೊ ಅಮೇರಿಕ ಕೂಡ ಇಲ್ಲ, ನಮಗೆ ಸ್ನೇಹಿತರೇ ಇಲ್ಲ. ನಾವು ಒಂಥರ ನಮಗೆ ಪಾಕಿಸ್ತಾನದ ಒಬ್ಸೆಷನ್ ಸಿಕ್ಕಾಕಬಿಡ್ತು. ನಾವು ಪಾಕಿಸ್ತಾನ ಒಬ್ಸೆಷನ್ ಮತ್ತು ಹಿಂದುತ್ವದ ಮೋಹ ಇದೆಯಲ್ಲ, ಆ ಹಿಂದುತ್ವದ ಮೋಹ ನಾವು ಬೇರೆ ಧರ್ಮದವರನ್ನು ವಿರೋಧಿಸುವಂತೆ, ಟೀಕಿಸುವಂತೆ, ಅವ್ರು ಸ್ಕೇಪ್ ಕೋಡ್ ಮಾಡುವಂಥ ಮನಸ್ಥಿತಿಯನ್ನು ರೂಪಿಸ್ಬಿಡ್ತು. ವಿಶ್ವ ನೋಡ್ತಾ ಇದೆ, ವಿಶ್ವ ಇದನ್ನೆಲ್ಲ ಗಮನಿಸ್ತಾ ಇರುವಂಥ ಸನ್ನಿವೇಶದಲ್ಲಿ ನಮ್ಮ ಇಂಡಿಯಾದ ಇಮೇಜ್ ಹೋಗಿದ್ದು ಮಾತ್ರ ಅಲ್ಲ, ಸಣ್ಣ ಪುಟ್ಟ ರಾಷ್ಟ್ರಗಳು ಗುಟ್ರಾಕೋಂಗಾಯಿತು. ಇವತ್ತು ನೇಪಾಳ ಗುಟ್ರಾಕ್, ನಾಳೆ ಬಾಂಗ್ಲಾದೇಶ್ ನಮಗಿಂತ ಚೆನ್ನಾಗಿದೆ ಆರ್ಥಿಕತೆ, ಅವ್ರು ಗುಟ್ರಾಕ್ಬೋದು. ಇವರು ಇದೇ ರೀತಿ ವಾತಾವರಣ ಇದು ಎಲ್ಲಿಗೆ ಹೋಗುತ್ತೆ? ಮತ್ತು ಇವರೆಲ್ಲರ ಜೊತೆ ಚೀನಾ ಇದೆ. ಈ ಚೀನಾ ಇವತ್ತು ತನ್ನ ವ್ಯವಹಾರವನ್ನು, ವಹಿವಾಟನ್ನು, ಒನ್ ರೋಡ್ ಒನ್ ಇದ್ದದ್ದು ಅದೇನಿದೆ ಅವ್ರದ್ದು, ಇದ್ರ ಮೂಲಕ ನೋಡಿ ಇಂಡಿಯಾ ಸುತ್ತಮುತ್ತ Pakistan China friend, Sri Lanka Sri Lanka port ಹಿಡ್ಕೊಂಡು ಜಾಗನೇ ಎತ್ತಾಕೊಂಡಿದೆ ಅದು ಪಡ್ಚ, ನೇಪಾಳ ಚೀನಾದ ಫ್ರೆಂಡು, ಪಾಕಿಸ್ತಾನ ಸಾರಿ ಬಾಂಗ್ಲಾದೇಶದಲ್ಲಿ ಚೀನಾ ಇನ್ವೆಸ್ಟ್ಮೆಂಟು ಫ್ರೆಂಡು. ಸುತ್ತಮುತ್ತಲು ಯಾರಿದ್ದಾರೆ ನಿಮಗೆ? ಎಲ್ಲ ಚೀನಾ ಸ್ನೇಹಿತರು ಇಟ್ಕೊಬಿಟ್ಟು ನೀವು ಇಲ್ಲಿ ಲಲ್ಲ ಕೊರೋನಾ ಹೋಗು ಕೊರೋನಾ ಹೋಗು ಹೋಗು ಅಂತ ತಪ್ಪಳೆ ಹೊಡೆಯೋರಾಗತ್ತೇನ್ರಿ? ತಪ್ಪಳೆ ಹೊಡಿತಾ ಕೂತಿರ್ತೀವಿ ನಾವು, ಸಿಳ್ಳು ಹೊಡಿತಾ ಕೂತಿರ್ತೀವಿ ನಾವು, ದೀಪ ಇತ್ತ ಕೂತಿರ್ತೀವಿ. ದುಃಖ ಆಗುತ್ತೆ, ನೋವಾಗುತ್ತೆ ನನಗೆ. ನಾನೀಗ ಹೇಳ್ತಾ ಇರೋದು ನನಗೆ ಈ ನೇಪಾಳದಂಥ ರಾಷ್ಟ್ರ ನಮಗೆ ಹೇಳುವ ಸ್ಥಿತಿ ಬಂತಲ್ಲಪ್ಪ ಅಂತ ಅದು ನೋಡಿದ ಸಂದರ್ಭದಲ್ಲಿ ನನಗೆ ದುಃಖ ನೋವಾಗ್ತಾ ಇದೆ. ಇನ್ನೊಂದ್ಸಲ ದೀಪ ಹಚ್ಚೋಣ ಅನ್ನಿಸ್ತಾ ಇದೆ, ಇನ್ನೊಂದ್ಸಲ ಜಾಗಟೆ ಬಡಿಯೋಣ ಅನ್ನಿಸ್ತಾ ಇದೆ, ಸೊ ಇನ್ನೊಂದ್ಸಲ ಶಂಖನಾದ ಮಾಡೋಣ, ಏನಾದರೂ ಬರಿ ಬುದ್ಧಿ ಬರ್ತಾನೆ ಅನ್ನಿಸ್ತಾ ಇದೆ. It's a horrible situation, we failed. ವಿದೇಶಾಂಗ ನೀತಿಯಲ್ಲಿ ನಾವು ಸೋತಿದ್ದೇವೆ, ಆರ್ಥಿಕ ನೀತಿಯಲ್ಲಿ ನಾವು ಸೋತಿದ್ದೇವೆ.
ಈ ದೇಶದ ಬಹುದೊಡ್ಡ ಒಂದು ಬುನಾದಿಯಂತಿದ್ದ ಸೆಕ್ಯುಲರಿಸಮ್ ಅನ್ನ ಬದಿಗೆ ಸರಿಸಿ ಮತ್ತೇನೋ ಮಾಡೋಕೆ ಹೊರಟಿರುವ ಈ ಸಂದರ್ಭದಲ್ಲಿ ನಾವು ನೇಪಾಳದ ಜೊತೆಗೆ ಸಂಬಂಧ ಕೆಡಿಸಿಕೊಂಡಿರುವುದು ಚೀನಾಕ್ಕೆ ಮತ್ತೂ ಒಂದು ಹೆಜ್ಜೆ ಮುಂದೆ ಬಂದು ನಿಲ್ಲೋದಕ್ಕೆ ಅವಕಾಶ ಕೊಟ್ಟ.
ಎಸ್, ಅಪಾಯ ಎಲ್ಲಿ ಅಂದರೆ ಈಗ ಚೀನಾ ಮತ್ತು ನೇಪಾಳದ ನಡುವೆ ರೈಲ್ವೆ ಯೋಜನೆ ನಡೀತಾ ಇದೆ. ಯಾಕೆಂದರೆ ಅವರಿಗೆ ಪೆಟ್ರೋಲಿಯಂ ಉತ್ಪಾದನೆಗಳು ನಾವು ಬಾಗಲಾಕಿದ್ಮೇಲೆ ಅವ್ರು ಬೇರೆ ಆಲ್ಟರ್ನೇಟಿವ್ ನೋಡ್ತಿದ್ದಾರೆ. ಇಂಡಿಯಾ ಯಾವತ್ತು ಬೇಕಾದರೂ ನಮ್ಮನ್ನು ಹೀಗೆ ಆಟ ಆಡಿಸ್ಬೋದು, ದೊಡ್ಡಣ್ಣ ರೀತಿ ಮಾಡ್ಬೋದು, ಆದ್ದರಿಂದ ನಮ್ಮ ಚೀನಾದ ಜೊತೆಗಿನ ಸ್ನೇಹ ಅನುಕೂಲ ಅಂಥೇಳಿ. ಸೊ ಚೀನಾದಿಂದ ನೇಪಾಳಕ್ಕೆ ರೈಲ್ವೆ ಹಳಿ ಹಾಕಲಾಗ್ತಾ ಪ್ರಾಜೆಕ್ಟ್ ಬಂದುಬಿಟ್ರೆ ಸಂಪೂರ್ಣವಾಗಿ ನೇಪಾಳ ಚೀನಾದ ಮೇಲೆ ಅವಲಂಬಿತ ಆಗುತ್ತೆ. ಅದರ ಜೊತೆಗೆ ನೇಪಾಳದ ಗಡಿ ಇದೆಯಲ್ಲ, ನೇಪಾಳದ ಗಡಿ ಈಗ ದುರ್ಗಮವಾಗಿದೆ, ಚೀನಾದ ಸೈನ್ಯ ಬರೋದಷ್ಟು ಈಸಿ ಅಲ್ಲ. ಅದು ಬರುವ ಅವಕಾಶ ಆದರೆ ಅದರ ಥ್ರೆಟ್ ಗುರಿ ಭಾರತನೇ ಆಗಿರುತ್ತೆ. ಅಂದರೆ ಚೀನಾದ ಸೈನಿಕರ ಥ್ರೆಟ್ ಏನಿದೆ ಅದು ಈ ಮೂಲಕ ಜಾಸ್ತಿ. ಯಾಕಂದರೆ ನಮ್ಮ ನೇಪಾಳದ ಸ್ನೇಹ ನಮಗಿದ್ದಿದ್ದರೆ ಅದೊಂದು ತಡೆಗೋಡೆ ಆಗ್ತಾಯಿತ್ತು ಚೀನಾದಂಥ ಚೀನಾವನ್ನು ಎದುರಿಸೋದಕ್ಕೆ. ಈಗ ನೇಪಾಳವನ್ನು ಅಲ್ಲಿ ಸೇಲುವ ಮೂಲಕ ಚೀನಾ ಇನ್ನಷ್ಟು ಪವರ್ಫುಲ್ ಆಯಿತು ಮತ್ತು ಅದು ನೇರವಾಗಿ ಈ ರೋಡ್ಗಳನ್ನು ಇನ್ನೊಂದು ಮಾಡುವ ಮೂಲಕ ನೇಪಾಳಕ್ಕೆ ಬಂದು ನೇಪಾಳದೊಳಗಡೆ ಇಂಡಿಯಾದ ಬಂದುಬಿಟ್ಟು ಚೀನಾ ರೌಂಡ್ ಹಾಕ್ಬೋದು. ಆವಾಗ ನಮ್ಮ ಕತೆ ಮುಗ್ದಂಗೆ. ಏನು ಅನುಮಾನ ಬೇಕಲ್ಲ, China is a powerful country, ನಾವು ಹೇಳಂಗಿಲ್ಲ, ಅದು ಅಷ್ಟು ಪವರ್ಫುಲ್ ಆಗಿದೆ. So we lost.
ನಾವು ಪೂರ್ತಿಯಾಗಿ ವಿಫಲವಾಗ್ತಿರೋದು ಟೀಕೆಗಳನ್ನು ಕೇಳಲಾರದ ಮನಸ್ಥಿತಿಯನ್ನು ದೊಡ್ಡದಾಗಿ ಬೆಳ್ಕೊಂಡ್ಬಿಟ್ಟಿದೆಯಲ್ಲ, ಅದೇ ನಮಗೆ ಯಾರ ಜೊತೆಯೂ ಬೆರೆಯಲಾರದ ಮತ್ತೆ ಏಕಾಂಗಿಯಾಗಿ ಬಿಡೋಕ್ಕೆ ಆ ಒಂದು ಅವಕಾಶ ತರುವಂಥ ಒಂದು ದೊಡ್ಡ ತಡೆಗೋಡೆ ಆಗ್ತಿದೆಯಲ್ವ?
ಒಂದು ನಮ್ಮ ದೇಶದ ಸಂವಿಧಾನ, ಅದರ ಫ್ಯಾಬ್ರಿಕ್ಗಳನ್ನು ನಾವು ಬದಲಿಸ್ತಿದ್ದೀವಿ ಅನ್ನೋ ಮೆಸೇಜನ್ನು ವಿಶ್ವಕ್ಕೆ ಕೊಡಕೂಡ್ದಾಗಿತ್ತು. ಈ ದೇಶ ಧರ್ಮನಿರಪೇಕ್ಷವಾದ ರಾಷ್ಟ್ರ ಅನ್ನುವುದು ವಿಶ್ವದಕ್ಕೆ ಏನು ನಂಬಿಕೆ ಇದೆ ಅದನ್ನು ಉಳಿಸ್ಕೋಬೇಕಾಗಿತ್ತು. ಎರಡನೇದಾಗಿ ಹಿಂದೂ ರಾಷ್ಟ್ರ ಅದ ಕಲ್ಪನೆಗಳನ್ನು ಇವರು ಇಂಪ್ಲಿಮೆಂಟ್ ಮಾಡ್ತಿದ್ದಾರೆ ಅನ್ನುವ ಅನುಮಾನ ವಿಶ್ವ ಸಮುದಾಯಕ್ಕೆ ಬರ್ತಾ ಇದೆ. ಇದನ್ನು ವಿಶ್ವ ಸಹಿಸಲ್ಲ. ಅದಕ್ಕೆ ಪೂರ್ವಭಾವಿಯಾಗಿ ಅವರು ಈ ಭಾರತದಲ್ಲೇ ಅಲ್ಪಸಂಖ್ಯಾತರನ್ನ ಎರಡನೇ ದರ್ಜೆ ಪ್ರಜೆಗಳನ್ನಾಗಿ ನೋಡುವ ಯತ್ನಗಳೇನು ನಡೀತಾ ಇವೆ C A N R C ನಂತರ, ಅದನ್ನು ವಿಶ್ವ ಗಮನಿಸ್ತಾ ಇದೆ. ನಾವು ಸಪ್ರೇಟ್ ಆಗ್ತಿದ್ದೀವಿ. ಅದರ ಜೊತೆಗೆ ಏಷ್ಯಾದ ಏಷ್ಯಾದ ಒಳಗಡೆ ನಮ್ಮ ದೊಡ್ಡಣ್ಣನ ಪ್ರವೃತ್ತಿ ಏನಿದೆ, ಅಮೇರಿಕಾ ವಿಶ್ವದಲ್ಲಿ ಏನು ಮಾಡ್ತಾರೆ, ನಮಗೆ ಈಗ ಅಮೇರಿಕಾ ಮಾದರಿ ಅಲ್ವಾ, ಇಲ್ಲಿ ಮಾಡ್ತಾ ಇರೋದನ್ನ ನಾವೆಲ್ಲ ಸ್ನೇಹಿತರನ್ನು ನಮ್ಮ ಸುತ್ತಮುತ್ತಲು ಕಳ್ಕೊಬಿಟ್ಟಿದ್ದೀವಿ. ಅಂದರೆ ವಿದೇಶಾಂಗ ನೀತಿಯಲ್ಲಿ ಸೂಕ್ಷ್ಮವಾಗಿ ಮಾಡುತ್ತಿರುವ ಮಾರ್ಪಾಡುಗಳೇನಿದೆ ಅದು ಹಿಂದೂ ರಾಷ್ಟ್ರ ರಚನೆಯ ಕಲ್ಪನೆಯ ಉದ್ದೇಶದಲ್ಲೇ ಹೋಗೋದಾಗಿದೆ. ಇದನ್ನು ವಿಶ್ವ ಸಮುದಾಯ ಕ್ಷಮಿಸಲ್ಲ. ಭಾರತ ಏನು ನೀವು ಪಾಕಿಸ್ತಾನವನ್ನು ಐಸೋಲೇಟ್ ಮಾಡಬೇಕು ಅಂತಿದ್ದೀರಿ, ನನಗೆ ಭಾರತ ಸಂಪೂರ್ಣವಾಗಿ ಐಸೋಲೇಟ್ ಆಗಿಬಿಡುತ್ತೇನೋ ಅನ್ನುವ ಅನುಮಾನದ ತುಂಬ ದುಃಖ ನೋವು ಆಗ್ತಾಯಿದೆ ನನಗೆ. ಹಾಗೇನೋ ಕಾಣ್ತಾ ಇದೆ, ನಾವೆಲ್ಲ ಐಸೋಲೇಟ್ ಆಗಿಬಿಡ್ತೀವ ಅಂತ. ಐಸೋಲೇಟ್ ಆದರೆ ಏನು ಮಾಡಬೇಕು ನಾವು? ಆ ದುಃಖ ಬೇಸರ ನನಗಿದೆ, ಅದರ ಸೂಚನೆಯಾಗಿದೆ. ಅದರ ಆ ಕಾರಣಕ್ಕೆ ನಮಗೆ ನಮ್ಮ ವಿರೋಧಿಗಳು ಜಾಸ್ತಿ ಇದ್ದಾರೆ ಅನ್ನುವ ಕಾರಣಕ್ಕಾಗಿ ನೇಪಾಳದಂಥ ನೇಪಾಳ ಕೂಡ ನಮ್ಮ ವಿರುದ್ಧ ಮಾತಾಡೋ ಹಗ್ಗ ಇದೆ. ನಮಗೆಲ್ಲ ಸ್ನೇಹಿತರಿದ್ರೆ ಮಾತಾಡೋಕೆ ಅದು ನೇಪಾಳಕ್ಕೆ ಗೊತ್ತಿದೆ, ಈಗ ಇಂಡಿಯಾ ಸ್ನೇಹಿತರು ಯಾರೂ ಇಲ್ಲ, ನಾನು ಮಾತಾಡೋದು ನಡೆದು ಬಿಡುತ್ತೆ ಅಂತ. ಅಂದರೆ ಬಿದ್ದೊಂದು ತಲೆ ಮೇಲೆ ಒಂದು ಕಲ್ಲು ಅಂತಾರೆ ನೋಡಿ, ಆ ರೀತಿ ನೇಪಾಳ ಮಾತಾಡ್ತಿತ್ತು.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ನಮಗೂ ಧನ್ಯವಾದಗಳು. ಎಸ್ ಪ್ರಿಯ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಚರ್ಚೆ. ಅದು ಭಾರತದ ವಿದೇಶಾಂಗ ನೀತಿಯ ವೈಫಲ್ಯ ಮತ್ತು ಸ್ವಲ್ಪ ಮಟ್ಟಿಗೆ ಆರ್ಥಿಕ ನೀತಿಯ ವೈಫಲ್ಯದ ಬಗ್ಗೆ. ಇನ್ನೊಂದು ವಿಚಾರದಾಗ ನಾನು ಮತ್ತೆ ಕೊಟ್ಟು ಬರ್ತೀವಿ. ಎಲ್ಲರಿಗೂ ನಮಸ್ಕಾರ.